Sanjevani.
ನಮ್ಮಲ್ಲಿ ಯಾವ್ದು ಆಗಿಲ್ಲ.
brpatil sir, ಈ rajukage ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸರ್ ಇವತ್ತು. ನಾನು ರಾಜೀನಾಮೆ ಕೊಡ್ತೀನಿ 2-3 ದಿವಸ ಅಂತ ಹೇಳಿ.
rajukage ಅವರು ಶಾಸಕಾಂಗ ಪಕ್ಷ ಸಭೆಯಲ್ಲಿ 6 ತಿಂಗಳ ಹಿಂದ್ಗಡೆ ಏನ್ ಹೇಳೋದೆಲ್ಲ ಹೇಳಿದ್ದಾರೆ.
ಅಲ್ಲ, ಈಗ 2-3 ದಿವಸದಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಅಲ್ಲ, ಅಂದ್ರೆ ನಿಮ್ಮ ಸರ್ ವಿಷಯ
brpatil ಅವರು ಹೇಳಿರೋದು ಬಹಳ ಸತ್ಯ ಇದೆ ಅಂತ ಹೇಳಿದಾರೆ ಸರ್ ಅವರು.
ಇನ್ನ ಭಾಳ ಮಂದಿ ಹೇಳೋರು ಇದಾರೆ ಸ್ವಲ್ಪ ತಡೀರಿ,
ಹೌದ್ರಾ?
ಅಲ್ಲ, ಜನರು ಹೇಳ್ತಾ ಇದ್ದಾರೆ.
ಇನ್ನೂ ಭಾಳ ಜನ ಹೇಳೋರು ಇದ್ದಾರೆ. ಅಫ್ಜಲ್ಪುರದ ಎಂ ಆರ್ ಪಾಟೀಲನ್ನ ಪಲ್ಟಿ ಹೊಡೆದ್ರಂತೆ.
ಏನಾಗಿದ್ರಿ ಅವ್ರಿಗೆ?
ಅವರು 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 ಅಫ್ಜಲ್ಪುರದೇ ಫೋನ್ ಬಂದ ನನಗೆ.
ಏನ್ ಸರ್ ಅದು ಸ್ವಲ್ಪ ವಿಶ್ಲೇಷಣೆ
ಏನಂತ ಸರ್ ಹೇಳಿ ಸರ್.
ಯಾವುದು ಅಲ್ಲ, ನಮ್ಮಲ್ಲಿ ಯಾವ ಹಂಗಾಗಿಲ್ಲ ಅಂತ ಹೇಳ್ಯಾರಂತೆ.
ಅವ್ರದ್ದೇ ಎಕ್ಸಾಂಪಲ್ ಫರ್ತಾಬಾದ್ ಲಿಮಿಟ್ಸ್ ಅಲ್ಲಿ ಆಗಿದೆ.
ಬಾಷಾ ಪಟೇಲ್ ಹಸಿರುಗುಂಡಿಗೆ,
ಹೊಸಮಣಿಗೆ. ಹಾಂ ಸರ್,
ಆಮೇಲೆ
ನಾವು ಯೋಜನೆ ತಂದಿರ್ತೀವಿ, ಅದ ನಮ್ಗೆ ಗೊತ್ತಿರ್ತದೆ. ಅಲ್ಲಿ ಆಗಿದ್ದು ಕ್ಲಿಯರಾಗಿ ಹೇಳ್ಯಾರ ಅವರು. ಅಲ್ಲಿ ಆಗಿಲ್ಲ, ಗಮನಕ್ಕೆ ತಂದಿಲ್ಲ, ಹೇಳ್ಯಾರ.
ನಿಮ್ಮಲ್ಲಿ ಆದಾಯ ಕೇಳಿದಾರೆ ಅಷ್ಟೇ.
ಹಾಂ.
ಮಾಣಿಕ್ ರೆಡ್ಡಿ ಯಾದಗಿರಿ, ಶ್ರೀಮಂತ ಭಂಡಾರಿ ಅನೂರು ಅಫ್ಜಲ್ಪುರ ತಾಲೂಕು ಅನೂರು, ಅಮ್ಜದ್ ಮುಲ್ಲಾ ಯಳಸಂಗಿ, ಪೂಜಾರಿ ವಾಲಿ, ವೀರೇಶ್
ಇಲ್ಲ, 6 ತಿಂಗಳ ಹಿಂದೆ ಬಂದಿತ್ತು.
ಗೌಡ, ವೀರೇಶ್ ಹಾಸ್ಪಿಟ್ಲಿಂದ ಫೋನು, ಬಾಷಾ ಪಟೇಲ್ ಹಲಸೂರು, ಹಾಂ ಒಂದೇ ಬಾಷಾ ಪಟೇಲ್ ಅಫ್ಜಲ್ಪುರ, ಮೆಹಬೂಬ್ ಪಟೇಲ್.
ಏನ್ ನಮ್ಗೆ ಕೇಳಾರ್ದೆ ಸ್ಟಾರ್ಟ್ ಮಾಡ್ತಾರೆ, ಅದೇ ಬಿಮಾರಿ ಅದು.
ಏನಂತ ಹೇಳಿದ್ರು ಸರ್? ಏನಂತ ಹೇಳಿದ್ರು ಅವರು?
ಅದೇ ನಾನೇನು ಹೇಳ್ತಾನ ಅದೇ ಹೇಳ್ಯಾರ ಅವರು.
ದುಡ್ಡು ಕೊಟ್ಟೆ ಇಲ್ಲ.
ಆಮೇಲೆ
MLA ಗೊತ್ತಿರಲ್ಲ, ತಾನು ಪೂಜೆ ಮಾಡಿಬಿಡ್ತಾರೆ. ಇದು ನಮ್ಮಲ್ಲಿ ಅದ ಗೊತ್ತಿಲ್ಲಾರ್ದು ಬಂದಿರ್ತದ ಯೋಜನೆ, ನಮ್ಗೆ ಗೊತ್ತಿರ್ತದ, ನಮ್ಗೆ ಕೇಳಾರ್ದೆ ಸ್ಟಾರ್ಟ್ ಮಾಡಿಬಿಡೋದು,
ನಿಮ್ ಕೇಳಾರ್ದೆ ನಡೆದವ್ರ.
ಇಲ್ಲ, ಯಾರು ಮಾಡ್ತಾರೆ ಅಂತ
ಪೂಜೆ ಮಾಡ್ಲಾರ್ದ.
ಯಾರು ಮಾಡ್ತಾರೆ ಅಂತ.
ಆಗಿಲ್ಲಂದ್ರಿ
ಲ್ಯಾಂಡ್ ಆರ್ಮಿ ಇದು ಅಲ್ಲ, ನನಗೆ ಗೊತ್ತಿಲ್ಲ ಯೋಜನೆ ಬಂದನಂತಾನ.
ಈ ಲ್ಯಾಂಡ್ ಆರ್ಮಿ ಬಿಟ್ಟು ಹ್ಯಾಬಿಟೇಟ್ ಅಂತ ಬಂದದ ಮತ್ತೀಗ.
ಹೌದು, ಈಗ ಬಂದ ಲ್ಯಾಂಡ್ ಆರ್ಮಿದವರು ನಮ್ಗೆ ಗೊತ್ತಿಲ್ಲಾರ್ದೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿಬಿಡ್ತಾರೆ, ಹೇಳಾರ್ದೆ. ಪೂಜೆನ ಮಾಡಲ್ಲ ಏನಿಲ್ಲ.
ಹಂಗಾದ್ರೆ ಹೆಂಗೆ? ಹಂಗಾದ್ರೆ ಹೆಂಗೆ?
ಅವರಲ್ಲೇ ಹಿಂಗ್ ಸರ್,
ನಮ್ಮ ಮಂತ್ರಿ ನಮ್ಮವ್ರು ಯಾರ ಹೇಳ್ತೀವಿ, ಸರಿಯಾಗಿ ತಿದ್ದುಪಡಿ ಮಾಡ್ತಾರ.
ಅವ್ರ
ಯಾವ್ದು ಸರ್ ವರ್ಕ್
ಇಲ್ಲ, ನಿಮ್ಮವ್ರು
ಜಿಲ್ಲೆಯಲ್ಲೇ ಹಿಂಗ ಅಂದೆ,
ಯಾವ್ದ್ರಿ?
ನಿಮ್ಮ ಗಮನಕ್ಕೆ ತರ್ತಾ ಇಲ್ಲಲ್ಲ.
ಯಾವ್ದು ವರ್ಕ್ ಯಾವ ಸರ್?
ಅವ್ರ ಜಿಲ್ಲೆಯಲ್ಲೇ ಹಿಂಗಂದ್ರೆ ಹೆಂಗ? RDPR ಈಗ ಗೋಪಾಲಕೃಷ್ಣ ಅವರ ಬೇಲೂರು ಗೋಪಾಲಕೃಷ್ಣ ಅವರು ಜಮೀನ್ ರಾಜೀನಾಮೆ ಕೊಡ್ಲಿ, ತನಿಖೆ ಎದುರಿಸಲಿ, ಆರೋಪ ಇದಾದ್ರೆ ಮತ್ತೆ ವಾಪಸ್ ತಗೊಳ್ಳಿ.
ಏನಾಗಿಲ್ಲ, ಎಲ್ಲ ಸರಿ ಇದೆ. ಏನು ಆಗಿಲ್ಲ. ನಮ್ಮ ಸರ್ಕಾರದಲ್ಲಿ ಅಂಥದ್ದು ಏನು ನಡೆದಿಲ್ಲ, ಎಲ್ಲ ಮಾಡ್ತಾರೆ.
ಎಲ್ಲರೂ ಡೆಮೋಕ್ರಸಿದಾಗ ಯಾರ್ಯಾರು ಏನು ಹೇಳ್ತಾರೆ ಹೇಳ್ತಾರೆ.
ಇಲ್ಲ, ನೀವು ಆ ಥರದ್ದು ಏನ್ರ ಆಗ್ರಹ ಮಾಡ್ತೀರ?
ಏ ಇಲ್ಲ,
ಸರ್, ಅದೇ ಸಿಎಂ
ಸರ್, ಈಗ ತಮ್ಗೊಂದು ಬುಲಾವ್ ಬಂದಿರೋದು ಸಿಎಂ ಅವ್ರ ಕಡೆಯಿಂದ ಫೋನ್.
ರಾಜಕೀಯ ಬ್ಯಾಡ್ರಿ ಇಲ್ಲಿ ಕಾರ್ಪೊರೇಷನ್ ಆಫೀಸ್.
ಅಲ್ಲ, ಯಾವ ಭೇಟಿ ಆಗ್ತಾ ಇದೀರ
ಇಲ್ಲ,
ಹೋಗ್ತಾ ಇದಾರೆ ಸರ್.
ಏನಾಗಲ್ಲ ಹೇಳ್ರಿ
ನಿನ್ನ ನಮ್ಮ ದೋಸ್ತ್ ಕರ್ದಾನ, ನಾನು ಹೋತಿನ, ನಾಡ್ದು ಭೇಟಿ ಆತೀನಿ.
ನಾಳೆ
ಹೇಳ್ಯಾರಲ್ಲ 25ಕ್ಕೆ ಬರ್ತೀನಿ ಅಂತ.
ಏನ್ ಏನ್ ಫೋನಲ್ಲಿ ಏನ್ ಮಾತಾಡಿದ್ರು ಸರ್?
ಏನ್ ಸರ್?
ಏನ್ ಮಾತಿಲ್ಲ.
ಅಲ್ಲ, ಅಲ್ಲ, ಅಭಿವೃದ್ಧಿ
ಅದೇ ಪ್ರೀತಿಲಿಂದ ಮಾತಾಡ್ದಾನೆ, ಅದೇ ಪ್ರೀತಿಲಿಂದ ನಾನು ಮಾತಾಡ್ದೇನೆ.
ಲಿಸ್ಟ್ ನೋಡಿ ಸರ್, ಏನು ಏನೇನು ಸಿಎಂ ಜೊತೆ ಮಾತಾಡೋದು?
ಯಾರು ಅವನಿಗೆಲ್ಲ ಗೊತ್ತದ.
ಇಲ್ಲ, ನೀವು ಮತ್ತೆ
ಫೋನ್ ಬಂತು, ಪ್ರಭಾಕರ್ ಫೋನ್ ಹಚ್ಕೊಟ್ಟ, ಎಲ್ಲಿದ್ದೀಯಾ ಅಂದ. ನಾನು ಆಳಂದಾಗಿದ್ದೀನಿ ಅಂತ.
ಹಾ ಸರ್.
ನಾನು ಅವರು ಡಿಫರೆಂಟ್ ರಿಲೇಷನ್ ಅದ.
ಅಲ್ಲ, ದೋಸ್ತ್ರು ಯಾಕೋ ವೀಕ್ ಆಗ್ತಿದಾರ ಸರ್, ಹಿಂದಿನ ಅಡ್ಮಿನಿಸ್ಟ್ರೇಷನ್ ಇಲ್ಲ.
ಏನಿಲ್ಲ, ಅವನ್ ದೋಸ್ತಿ ಲಾಯಕ ನಾವು.
ಇಲ್ಲ, ಅದು ಫೋನ್ ಬಂದಿದೆ, ಕಂಟಿನ್ಯೂ ಮಾಡಿ.
ಫೋನಿನ ಫ್ಲೋ
ಅಲ್ಲ, ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ ಈ ಸರಿ.
ಫೋನಿಂದ ಹೇಳಿ.
ಯಾವ್ದ್ರಿ?
ಫೋನ್ ಏನ್
ಫೋನಿನ ಕಂಟಿನ್ಯೂ.
ಏನಿಲ್ಲ, ಎಲ್ಲಿದ್ರಿ ಅಂತ ಕೇಳಿದ್ರು. ಆಳಂದಾಗಿದ್ದೀನಿ ಅಂದೆ. ಯಾವಾಗ ಬರ್ತೀವಿ ಬೆಂಗಳೂರಿಗೆ? ಬರ್ತೀನಿ ಅಂತಂದೆ. ರಾಯಚೂರು ಬರ್ತಾ ಇಲ್ಲ ಅಂದ್ರೆ ನಾನು ಕರೆದಿಲ್ಲ, ನಾ ಬರ್ಲಂದೆ. ಆಯ್ತು, 25ಕ್ಕೆ ನಾನು ಡೆಲ್ಲಿಗೆ ಹೋಗಿ ಬರ್ತೀನಿ, ಸಾಯಂಕಾಲ ಸಿಗು ಅಂದ. ಆಯ್ತು ಬರ್ತೀನಿ ಅಂತ ಹೇಳಿದೆ.
ಏನ್ ವಿಚಾರ ಅಂತ ಏನ್ ಕೇಳಿ.
ಗೊತ್ತಿದ್ರೆ ಜಗತ್ತಿಗೆ ಗೊತ್ತಾದ್ಮೇಲೆ
ಸಿದ್ದರಾಮಯ್ಯನವ್ರ ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ ಸರ್, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ 2 ವರ್ಷದಿಂದ.
ಏನೇನೋ ಇರ್ತಾವ ಬರ್ರಿ.
ಅಲ್ಲ, ಅಭಿವೃದ್ಧಿ
ಅದೇ ಪ್ರೀತಿಲಿಂದ ಮಾತಾಡ್ದಾನೆ, ಅದೇ ಪ್ರೀತಿಯಿಂದ ನಾನು ಮಾತಾಡಿದ್ದೀನಿ.
ಲಿಸ್ಟ್ ನೋಡಿ ಸರ್, ಏನು ಏನೇನು ಸಿಎಂ ಜೊತೆ ಮಾತಾಡೋದು?
ಯಾರು ಅವನಿಗೆಲ್ಲ ಗೊತ್ತದ.
ಇಲ್ಲ, ನೀವು ಮತ್ತೆ
ನಾ ಫೋನ್ ಬಂತು, ಪ್ರಭಾಕರ್ ಫೋನ್ ಹಚ್ಕೊಟ್ಟ, ಎಲ್ಲಿದ್ದೀಯಾ ಅಂದ. ನಾನು ಆಳಂದಾಗಿದ್ದೀನಿ ಅಂದ.
ಈ ಕಡೆ ನೋಡಿ.
ನಾನು ಅವರು ಡಿಫರೆಂಟ್ ರಿಲೇಷನ್ ಅವ.
ಅಲ್ಲ, ದೋಸ್ತ್ರು ಯಾಕೋ ವೀಕ್ ಆಗ್ತಿದಾರ ಸರ್, ಹಿಂದಿನ ಅಡ್ಮಿನಿಸ್ಟ್ರೇಷನ್ ಇಲ್ಲ.
ಏನಿಲ್ಲ, ಅವನ್ ದೋಸ್ತಿ ಲಾಯಕ ನಾವು.
ಇಲ್ಲ, ಅದು ಫೋನ್ ಬಂದಿದೆ, ಕಂಟಿನ್ಯೂ ಮಾಡಿ.
ಫೋನಿನ ಫ್ಲೋ
ಅಲ್ಲ, ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ ಈ ಸರಿ.
ಫೋನಿಂದ ಹೇಳಿ.
ಯಾವ್ದ್ರಿ?
ಫೋನ್ ಏನ್
ಫೋನಿನ ಕಂಟಿನ್ಯೂ.
ಏನಿಲ್ಲ, ಎಲ್ಲಿದ್ರಿ ಅಂತ ಕೇಳಿದ್ರು. ಆಳಂದಾಗಿದ್ದೀನಿ ಅಂದೆ. ಯಾವಾಗ ಬರ್ತೀವಿ ಬೆಂಗಳೂರಿಗೆ? ಬರ್ತೀನಿ ಅಂತಂದೆ. ರಾಯಚೂರು ಬರ್ತಾ ಇಲ್ಲ ಅಂದ್ರೆ ನಾನು ಕರೆದಿಲ್ಲ, ನಾ ಬರ್ಲಂದೆ. ಆಯ್ತು, 25ಕ್ಕೆ ನಾನು ಡೆಲ್ಲಿಗೆ ಹೋಗಿ ಬರ್ತೀನಿ, ಸಾಯಂಕಾಲ ಸಿಗು ಅಂದ. ಆಯ್ತು ಬರ್ತೀನಿ ಅಂತ ಹೇಳಿದೆ.
ಇಲ್ಲ, ಏನ್ ವಿಚಾರ ಅಂತ ಏನ್ ಕೇಳಿಲ್ಲ.
ಗೊತ್ತಿದ್ರೆ ಜಗತ್ತಿಗೆ ಗೊತ್ತಾದ್ಮೇಲೆ
ಸಿದ್ದರಾಮಯ್ಯನವ್ರ ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ ಸರ್, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ 2 ವರ್ಷದಿಂದ.
ಏನೇನೋ ಇರ್ತಾವ ಬರ್ರಿ.
ಸರ್, ಈಗ ನೀವೇನು
ಎಲ್ಲೋ ಒಂದ್ ಕಡೆ
ತಮ್ಮ ಆಡಿಯೋದ ನಂತರ ನಾವು ನಿಮ್ಮ ಮತಕ್ಷೇತ್ರದ ಕೆಲವೊಂದು ಹಳ್ಳಿಗಳದ ಹೋದ್ವಿ, ಒಂದು ರೀತಿ ರಿಯಾಲಿಟಿ ಚೆಕ್ ಮಾಡ್ಕೊಂಡ್ವಿ. ಖಂಡಿತ ಪ್ರತಿಯೊಬ್ಬರು ಕೂಡ ನೀವು ಹೇಳಿದೇ ಹೇಳ್ತಿದ್ದಾರೆ, 25,000ಕ್ಕೆ 10,000 ಕಡಿಮೆ ಕೊಟ್ಟವ್ರಿಗೂ ಮನೆ ಆಗಿಲ್ಲ.
ಒಂದು ಮರಾಠಿ ನಾಟಕ ಬಂದಿತ್ತು, ಬೋಂಬಾ ಬೋಂಬ ಅಂತ, ಹಾಗಾತ ನೋಡಿದೆ.
ಈಗ ಇವತ್ತು ರಾಜೀವ್ ಗಾಂಧಿ ನಿಗಮದಿಂದ ಒಂದು ಲೀಸ್ಟ್ ರಿಲೀಸ್ ಮಾಡಿದಾರೆ ಸರ್. ಅಂದ್ರೆ ನಿಮ್ಮ ಲೆಟರ್ ಹೆಡ್ ಏನು ಇದಾಗಿದೆ, ನಿಮ್ಮ ಲೆಟರ್ ಹೆಡ್ ಸಂಬಂಧ 950 ಮನೆ ಕೊಟ್ಟಿದ್ವಿ ಅಂತೇಳಿ ನೀವು ಕೊಟ್ಟಿರೋ ಲೆಟರ್ಗೆ ರಿಲೀಸ್ ಮಾಡಿ.
ಅದೇ ಹೇಳಿದ್ರಲ್ರಿ ಕೂಲನೆ.
ನಂದಿಷ್ಟೇ ಪ್ರಶ್ನೆ ಇತ್ತು. ನಾನು ಇಡೀ ಕ್ಷೇತ್ರಕ್ಕೆ ಬೇಡಿ ಪತ್ರಕ್ಕೆ ಬೆಲೆ ಇಲ್ಲ 3 ಸಲ. ಆ ಗ್ರಾಮ ಪಂಚಾಯತಿ ಚೇರ್ಮನ್ ಮುಖಾಂತರ ಹೋದದಕ್ಕೆ ಬೆಲೆ ಬಂದಿದೆ ಅಂದ್ರೆ ಸ್ಟ್ರಾಂಗ್ ಯಾರು ಇದ್ದಾರೆ ಸರ್ಕಾರದಾಗ?
ಸೊ ನಿಮ್ಮ ಪತ್ರದಲ್ಲಿ ಏನಂತ ಐತಿ ಸರ್? ಅಂದ್ರೆ
ಮನೆಗಳನ್ನು ಹಂಚ್ರಿ ಅಂತ ಕೊಟ್ಟಿದ್ದೆ. ನನ್ನ ಕ್ಷೇತ್ರಕ್ಕೆ ಬಡವರಿಗೆ ಮನೆಗಳಿಲ್ಲ, 6,000 ಮನೆ ಕೊಡ್ರಿ ಅಂತ ನಾ ಮಂತ್ರಿಯವರಿಗೆ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೆ. ಒಂದು ಮನೆ ಕೊಡಲಿಲ್ಲ, 3 ಲೆಟರ್ ಕೊಟ್ಟೆ, ಕೊಡಲಿಲ್ಲ.
ಸರ್, ಈಗ ಯಾವ ಗ್ರಾಮ ಪಂಚಾಯತಿ ಅಧ್ಯಕ್ಷನು ತನ್ನ ಸ್ವಂತ ಮನೆಯಿಂದ ಅಮೌಂಟ್ ಒಯ್ದಲ್ಲಿ ಕೊಟ್ಟಿಲ್ಲ, ಇಲ್ಲಿ ಫಲಾನುಭವಿಗಳಿಂದನೇ ದುಡ್ಡನ್ನು ಕಲೆಕ್ಷನ್ ಮಾಡ್ಕೊಂಡು ಕೊಟ್ಟಿರೋಂಥದ್ದು. ಈಗ ಏನು ಆಗ್ಬೇಕು ಅಂತೀರಿ ನೀವು? ಸಿಎಂ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಅಲ್ಲ, ಈಗ ಅಟ್ಲೀಸ್ಟ್ ಆ
ಇದನ್ನು ನನ್ನ ಭವಿಷ್ಯ ಹೇಳ್ಬೇಕಾಗ್ತದೆ ಈಗ.
ಇಲ್ಲ ಸರ್.
ದುಡ್ಡು ಅವ್ರಿಗೆ ವಾಪಸ್ ಕೊಡಂಗ ಆಗ್ಬೇಕಾ? ಏನ್ ಆಗ್ಬೇಕು ಸರ್ ಈಗ?
ನಡ್ರಿ ನಡ್ರಿ, ನೀವು ಒಳ್ಳೆಯ.
ಅಲ್ಲ ಸರ್, ಈಗ ನಿಮ್ ಕ್ಷೇತ್ರ ಜನರು ಹೇಳ್ತಾ ಇದಾರೆ, ಮನೆ ತರೋದಕ್ಕಿಂತ ಮುಂಚಿತವಾಗಿ 6 ತಿಂಗಳು ಮುಂಚೆ ನಾವು ಮಾತ್ರ.